ಸೊ ಹಾಯ್ ಹಲೋ ಅಣ್ಣಗಳ, ನೀವು ನೋಡಕತ್ತೀರಿ Nagaraj Nagu zero one YouTube channel. So ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡಕತ್ತೀರಿ subscrib ಮಾಡ್ಕೇರಿ, ಹಂಗೆ ಲೈಕ್ನೂ ಮಾಡಿರಿ. ಸೊ ಹಾಯ್ ಅಣ್ಣಗಳ, ಇವತ್ತು ದುಗ್ಗತ್ತಿ ಮಾರ್ಕೆಟಿಗೆ ಬಂದ ನೋಡ್ರಿ. ಅಣ್ಣ ಏನು ಹೇಳ್ತಿದ್ದ ಮರಿ?
ಅಣ್ಣ ಮೂವತ್ತೆರಡು ಸಾವಿರ ಹೇಳಣ್ಣ.
ಹಾಂ, ಮೂವತ್ತೆರಡು ಸಾವಿರ ಹೇಳ್ತಾರಂತ.
ಮೂವತ್ತೆರಡು.
ಅಲ್ಲಣ್ಣ
ನಾಲ್ಕಲ್ಲ.
ನಾಲ್ಕಲ್ಲ. ಅದು ವೈಟ್,
ಅದು ವೈಟ್ ಎರಡಲ್ಲ.
ಅದು ಏನು ಹೇಳ್ತಾರಣ್ಣ ರೇಟ್?
ಇಪ್ಪತ್ತೆಂಟುವರೆ.
ಇಪ್ಪತ್ತೆಂಟುವರೆ ಅಂತ ನೋಡ್ರಿ ಅದು ವೈಟ್. ಸೊ ಇವತ್ತು ದುಗ್ಗತ್ತಿ ಮಾರ್ಕೆಟಾಗ ಬರ್ತಿ ಕರೆ ಮರಿಗಳ ಕೂಡವ. ಇವಣ್ಣ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಅಂದ್ ನೋಡ್ರಿ.
ನೋಟ್ರು ಕೂಡ ಕೈಯಾಗ ಹಂಗಾರ
ಹನ್ನೊಂದು.
ಹನ್ನೆರಡು ಸಾವಿರ ಹೇಳ್ತಾರ ನೋಡಿ ಮರಿನ.
ಮುನ್ನೂರು ಕೊಡ, ಮುನ್ನೂರು ಅಂತ, ಹನ್ನೊಂದು ಸಾವಿರದ ಮುನ್ನೂರು.
ಹನ್ನೊಂದು ಸಾವಿರದ ಮುನ್ನೂರು ಅಂತಾನೆ ಹೇಳಕತ್ತಾರ.
ಎಂತವ್ರಿ?
ಜವಳ ಮರಿ ಪಾಡ ಐತೆ ಇವ್ರ ನಮ್ಮ ಅಣ್ಣ. ಇಲ್ಲಿ ಕರೆ ಮರಿ ಪಾಡದ ನೋಡ್ರಿ. ಇದು ಕೊಟ್ಟ ಇದಕ್ಕೆ ಸೇಲ್ ಆಗೈತೆ ಅಂತ ನೋಡ್ರಿ.
ಇದೆಲ್ಲ ಕೊಟ್ಟೈತಿ ಇದನ್ನೆಲ್ಲ.
ಅವು ಇವು ಏನು ಹೇಳ್ದೆ ಅಣ್ಣ ರೇಟ್?
ಅರ್ಧ ಕಟ್ಟಿಗೆ ಇವು ಕೊಡಲ್ಲ. ಅಣ್ಣ ಹನ್ನೆರಡುವರೆ ಹಿಂಗೆ ಹೇಳ್ತೇನೆ.
ಹನ್ನೆರಡುವರೆ ಸಾವಿರಕ್ಕೆ ಒಂದೊಂದು ಮರಿ ಹೇಳ್ತಾರ.
ಇದನ್ನ ಹನ್ನೊಂದುವರೆ ಕೊಟ್ಟಾವಿ.
ಇದನ್ನ ಹನ್ನೊಂದುವರೆ ಸಾವಿರ ಕೊಟ್ಟಾರ ನೋಡ್ರಿ.
ನೀರು ಹಂಗೆ ನೋಡು.
ಇದು ಸೇಲ್ ಆಗೈತೆ, ಅವು ಇನ್ನೂ ಸೇಲ್ ಆಗಿಲ್ಲ. ಮರಿನೂ ಪಾಡದಾವು. ಇಲ್ಲಿ ಕರೆ ಮರಿ ಪಾಡದ ನೋಡ್ರಿ. ಏನ್ ಹೇಳಿ ಅಣ್ಣ ರೇಟ್ ಅವು? ಹಾ, ಏಳುವರೆ ಸಾವಿರ ಅದ ನೋಡ್ರಿ. ಯಾವ ಎರಡು ಕರಿ ಚೆನ್ನಾಗದಾವ ಕರೆ ಮರಿ, ಅಕ್ಕ ಕೆಂಪು ಮರಿನೂ ಅದಾವ. ಇಲ್ಲೇ ರಾಶಿ ಮರಿ ಪಾಡದ ನೋಡ್ರಿ, ಕರೆ ಮರಿ ಕೆಂಪು ಮರಿ. ಅಣ್ಣ ಏನ್ ಹೇಳಿ ರೇಟ್ ಇವು?
ಇವು ನೋಡಪ್ಪ ಎಂಟೂವರೆ ವ್ಯಾಪಾರ, ಏಳರ ಮೇಲೆ ಬಂದ್ರೆ ಬಿಡಾರ ನಾವು.
ಎಂಟೂವರೆ ವ್ಯಾಪಾರ ಹೇಳ್ತಾರ, ಏಳ್ರ ಮೇಲೆ ಬಂದ್ರೆ ಕೊಡ್ತಾರಂತ. ಇಲ್ಲಿ ಕರೆ ಮರಿ ಪಾಡದ ನೋಡ್ರಿ. ಅಣ್ಣ ಏನ್ ಹೇಳ್ತಿ ರೇಟ್?
ಏಳುವರೆ ಸಾವಿರ, ಎಂಟು ಸಾವಿರ, ಎಂಟೂವರೆ ಸಾವಿರ, ಎಂಟರಿಂದ ಎಂಟೂವರೆ ಸಾವಿರ ತನಕ ಐತಿ.
ಹಾ ಏಣ ಎಂಟರಿಂದ ಎಂಟೂವರೆ ಸಾವಿರ ತನ ಹೆಚ್ಚು ಕಮ್ಮಿ ಕೊಡ್ತಾರ. ಇಲ್ಲೊಂದ್ ಕಡ್ಲೆ ಮರಿ ಐತಿ ನೋಡ್ರಿ, ಪಾಡ ಐತಿ. ನಮ್ ದೊಡ್ಡಪ್ಪ ಅಂದ್ರಿ. ತಿಂಡಿ ದೊಡ್ಡಪ್ಪ, ತಿಂಡಿ. ಹಾ, ಇಲ್ಲೊಂದ್ ಜಾಲ್ ಮರಿ ಐತಿ ನೋಡ್ರಿ. ಯಾಕಣ್ಣ
ನೀನ ಮಾರು.
ಹತ್ತು ಸಾವಿರ ಹೇಳ್ತಾನ ಅಜ್ಜ. ಯೂಟ್ಯೂಬ್ ಹಾಕ್ತಾನ ನೋಡಣ ಯೂಟ್ಯೂಬ್ದಾಗ.
ಒಂದ್ ತಿಂಗಳಿಗೆ ಎರಡ್ ಸಾವಿರ ದುಡಿತೀವಿ.
ಏನ್ ಹೇಳಿ ಅಜ್ಜ ರೇಟ?
ಹತ್ತು ಸಾವಿರ ಹೇಳ್ಯಾನ.
ಹತ್ತು ಸಾವಿರ ಅಂದ್ ನೋಡ್ರಿ. ಜಾಲ್ ಮರಿ ಪಾಡ ಐತಿ ಅದು.
ನಿಮ್ಮ ಮರಿ ನಡ್ತಾರ.
ಹ್ಮ್ ಇಲ್ಲಿ ಹೆಣ್ಮರಿ ಅದ ನೋಡ್ರಿ. ಹೆಣ್ಮರಿ ಟಗರ್ ಮರಿ ಇವೆಲ್ಲ ಕೊಯ್ಯವ. ನಿಮ್ಮವ? ಹಾ, ಇವ್ರವ? ಓಯ್ ಏ ಅಜ್ಜ, ರೇಟ್ ಏನ್ ಹೇಳಿ?
ಆರೂವರೆ ಆರೂವರೆ ಒಯ್ಯ.
ಆರೂವರೆ.
ಇವು ಸೋಲ್ಡ್ ಔಟ್ ಆಗ್ಯಾವ ನೋಡ್ರಿ ಎಂಟೂವರೆ ಸಾವಿರದಂಗ. ಇವ್ರ ಇವ್ರ ತಗೊಂಡಾರ ನೋಡ್ರಿ.
ಫೋಟೋನ ಅವನು ಬಾಡ ಇಡ್ರಿ ಅವನು.
ಚೆನ್ನಾಗೈತಿ ಇದು ಮರಿ ಮುರ್ಲ.
ಎಂಟೂವರೆ ಹಂಗೆ ಆಗ್ಯಾವ.
ಎಂಟೂವರೆ ಹಂಗ ಸೋಲ್ಡ್ ಔಟ್ ಆಗ್ಯಾವ. ಇವ್ ಇನ್ನೂ ಕುರಿ ಹಂಗ
ಏ, ನಮ್ಮ ಭಾಳ ದುಬಾರಿ ಅದಾವ.
ಹೆಂಗ?
ಹತ್ತು, ಹನ್ನೊಂದು ಸಾವಿರ, ಹನ್ನೆರಡು ಸಾವಿರ, ಹದಿನೈದು, ಹದಿನಾರು ಸಾವಿರ.
ಹಾ, ಮಾಲ್ ಇದ್ದಂಗ ಹದಿನೈದು ಹದಿನಾರು ಸಾವಿರ ಹತ್ತು ಹನ್ನೊಂದು ಸಾವಿರ.
ಬದುಕಿದ್ದಂಗ ಅದಾವಪ್ಪ.
ಅಲ್ಲಿ ಕ್ಯಾಮ್ರಾ ಐತಿ.
ಹೌದಾ?
ಹಾ,
ಒಂದು ಯೂಟ್ಯೂಬ್ ನೋಡಿದ್ರಿ?
ಅದ ವಿಡಿಯೋ ಹೊಡ್ದಂಗ ರೊಕ್ಕ ಬರ್ತೈತಿ.
ಹೌದಾ?
ಚೆನ್ನಾಗ್ ಅದ ನೋಡ್ರಿ ಇವು ಹಬ್ಬ ಹುಣ್ಣಿಮೆ ಕೊಯ್ಯಾಕ.
ಹಾಂ, ದುಗ್ಗತಿ ಅಂತ ಅಂತ ಹೇಳು.
ದುಗ್ಗತ್ತಿ ಸಂತೆ ಆಗ ನೋಡ್ರಿ. ಹರಪನಹಳ್ಳಿ ಸಂತಿಗೆ ಹಾಕ್ತಾರೆ ಇವ್ರು.
ಹಾಂ, ಅರ್ಪಣೆ ಆಗ್ತವೆ.
ಮತ್ತೆ ಹರಿಹರಕ್ಕೂ ಬರ್ತಾರೆ. ಮೂರು ಸಂತಿನೂ ಕಾಣ್ತಾರೆ ಇವರು.
ಹಾಂ.
ರಾಣೆಬೆನ್ನೂರ ಕಮ್ಮಿ, ರಾಣೆಬೆನ್ನೂರ ಯಾವಾಗಾರ ಒಮ್ಮೆ ಕಾಣ್ತಾರೆ. ಇಲ್ಲೇ ಒಂದ್ ಸೈಜಿನ ಮರಿಗಳು ಅದಾವ ನೋಡ್ರಿ. ಅಣ್ಣ, ಏನ್ ಹೇಳ್ತೀವಿ ರೇಟ್? ಅಣ್ಣ, ಏನ್ ಹೇಳ್ತೀರಿ ರೇಟ್?
ನಾಲ್ಕೂವರೆ.
ಹದಿನಾಲ್ಕೂವರೆ. ಹದಿನಾಲ್ಕೂವರೆ ಸಾವಿರ ಹೇಳ್ತಾರ. ಮರಿಗಳು ಪಾಡ್ ಅದಾವ ನೋಡ್ರಿ. ಇದು ಮಚ್ಚ ಮರಿ ಪಾಡ್ ಐತ್ ನೋಡ್ರಿ ಒಂದು. ಇಲ್ಲೇ ಮರಿ ಕರಿಯ ಮರಿ ಅದಾವ ನೋಡ್ರಿ, ಚೆನ್ನಾಗ್ ಅದಾವ. ಅಣ್ಣ, ನಿನ್ನುವ ರೇಟ್ ಏನ್ ಹೇಳಿ? ಹನ್ನೊಂದು ಸಾವಿರ ಹೇಳ್ಯಾರ. ಇದು ಮರಿ ಪಾಡ್ ಐತ್ ನೋಡ್ರಿ ಇದು. ಎಲ್ಲಿ ಒಂದ್ ಲೆಕ್ಕದ ಮರಿ ಅದಾವ ನೋಡ್ರಿ. ಅಣ್ಣ, ಏನ್ ಹೇಳ್ತೀವಿ ರೇಟ್? ಹದಿಮೂರುವರೆ ಸಾವಿರ.
ಬ್ಯಾರೆದಂಗ ಇಟ್ಟು ಇದು ಮಾಡಿದ ಏ ಒಂಬತ್ತೊಂದು ಹತ್ತು ಸಾವಿರ ಕೊಡ್ದ ಕೊಡಪ್ಪ ಅಂತ ಹೇಳಿದ್ರು.
ಎಲ್ಲೇ ಕರೆ ಮರಿಗಳು ಅದಾವ ನೋಡ್ರಿ. ಅಣ್ಣ, ಏನ್ ಹೇಳ್ತೀವಿ ರೇಟ್? ಅಣ್ಣ, ಏನ್ ಹೇಳ್ತೀವಿ ರೇಟ್?
ಯಾವ್ದಣ್ಣ?
ಇವು ವಿಡಿಯೋ ಮಾಡಕ್
ಹತ್ತು ಸಾವಿರ ಅಣ್ಣ ಒಂದೊಂದು.
ಹತ್ತು ಸಾವಿರ ಒಂದೊಂದು.
ಯಾರು ಕೊಡ್ತಿಲ್ಲ ಈಗ? ಅಲ್ಲಪ್ಪ, ಕೊಡ್ತಿಲ್ಲ ಈಗ.
ಇಲ್ಲೊಂದು ಮರಿ ಐತಿ ಅಣ್ಣ, ಎಷ್ಟೆಲ್ಲ ಐತಿ ಅದು ರೇಟ್? ಮೂವತ್ತೈದು ಸಾವಿರ ಎರಡಲ್ಲ. ಮರಿ ಪಾಡ. ಇಲ್ಲೊಂದು ಮರಿ ಕುರಿ ಐತಿ ನೋಡ್ರಿ ಜಾಲ. ಇಲ್ಲೊಂದು ಮರಿ ಐತಿ ನೋಡ್ರಿ, ಪಾಡ ಐತಿ. ಸೊ ಅಜ್ಜಾರು ಒಂದು ನೋಡ್ರಿ ಇವು ಮರಿ. ಏನು ಹೇಳ್ತಿದ್ದೆ ರೇಟ್? ಹಾಂ, ಮೂವತ್ತ್ನಾಲ್ಕು ಸಾವಿರ. ಅಲ್ಲ ನಾಲ್ಕಲ್ಲ. ಇದು ಇದು ಅವ್ರದಂತ ಎರಡಲ್ಲ. ರೇಟ್ ಇವೆರಡ ಮತ್ತೆ ಅವ್ರ ಮರಿ ಅದಾವ. ಅಷ್ಟು ಹೌದು ಕರೆ ಮರಿ. ಏನು ಹೇಳ್ತಿದ್ದೆ ರೇಟ್? ಮೂವತ್ತೆಂಟು ಸಾವಿರ. ಇದು ಇದು ಇಪ್ಪತ್ತೆಂಟು ಸಾವಿರ. ಚೆನ್ನಾಗದ ನೋಡ್ರಿ ಮರಿ. ಇದು ಚಿಕ್ಕ ಮರಿ ಪಾಡ ಐತಿ ನೋಡ್ರಿ. ಇದನ್ನು ಅವ್ರದ, ಇದು ಬಿ ಅವ್ರದ ಇರ್ಬಾರ್ದು ಬಹುಶಃ, ಗೊತ್ತಿಲ್ಲ. ಸೊ ಅಜ್ಜ ದೊಡ್ಡ ವ್ಯವಹಾರಗಾರ ಅನ್ನಿಸ್ತೈತಿ ದುಗ್ಗತ್ತಿ ಮಾರ್ಕೆಟಾಗ. ಜಗ್ಗಿ ಮರಿ ಕಟ್ಯಾನ. ಹೇಳ್ತೇನೆ ರೇಟ್ ರೇಟ್ ಏನು ಅಲ್ಲ? ಎರಡಲ್ಲಿ ಇಪ್ಪತ್ನಾಲ್ಕು ಸಾವಿರ ಹೇಳ್ತಾರೆ ನೋಡ್ರಿ ಅವ್ರು. ಸೊ ಇಲ್ಲೊಂದು ಮಚ್ಚ ಮರಿ ಪಾಡ ಐತಿ ನೋಡ್ರಿ, ಚೆನ್ನಾಗೈತಿ ಕೊಂಬು ಸೈಜ್ ಮೈಗೆಲ್ಲ. ಹಂಗ ಇಲ್ಲಿ ಒಂದು ಕೆಂಪು ಮರಿ ಐತಿ, ಚೀಪ್ ಅಂಡ್ ಬೆಸ್ಟ್ನ ಸಿಗ್ಬೋದು ಇದು. ಸೊ ಇಲ್ಲಿ ಎರಡು ಸಾಣೆ ಹೊಡೆದಾರ ನೋಡ್ರಿ, ಮಿಷಿನ್ ಹಿಡದಾರ ಮರಿನ. ಚೆನ್ನಾಗೈತಿ ಮರಿ. ಇದಕ್ಕಿನ್ನ ಇದು ಮರಿ ಚೆನ್ನಾಗೈತಿ ನೋಡ್ರಿ, ಮರಿ ಕುರಿ. ಏನು ಹೇಳ್ತೀರಿ ರೇಟ್? ಹದಿನೇಳುವರೆ ಸಾವಿರ ಹೇಳ್ತಾರೆ ನೋಡ್ರಿ ಅವ್ರು. ಹ್ಞೂ, ಇವು ನಿಮ್ಮವ ಅಜ್ಜ? ಏನು ಹೇಳ್ತೀರಿ ರೇಟ್ ಇವು?
ಮೂವತ್ತೈದು ಹೇಳ್ತಾನೆ.
ಮೂವತ್ತೈದು ಸಾವಿರ. ಅಲ್ಲ, ಎರಡಲ್ಲ.
ಅಲ್ಲಿ ಎರಡಲ್ಲ.
ಇದು ಮರಿ ಕುರಿ, ಇದು ಎರಡಲ್ಲ. ಇದನ್ನು ನಿಮ್ದ?
ಅದು ನಮ್ದು.
ಇದೇನು ಹೇಳ್ತೀರಿ?
ಇಪ್ಪತ್ತ್ಮೂರು ಸಾವಿರ ಹೇಳ್ತಾನೆ.
ಇಪ್ಪತ್ತ್ಮೂರು ಸಾವಿರ. ಇದವ್ರ ರಜಾ ಅಲ್ವಾಲ್ ವ್ಯಾಪಾರಗಾರ ನೋಡ್ರಿ.
ಹಲ್ವಾಗಲಿ.
ಚೆನ್ನಾಗಿ ಮರಿ ತಂದಾರ. ಅದು ಚೆನ್ನಾಗೈತೆ, ಅದು ಬಿಳ್ಕಾಲ್ ಮರಿ.
ಅದು ಅದು ಜವಳ ಮರಿ ಅದು.
ಹ್ಞೂ, ನಿಮ್ಮ ಅಣ್ಣಾರ್ದ?
ಹಾಂ, ನಮ್ಮ ಅಣ್ಣ.
ಸೊ ಅದಕ್ಕೆ ಸ್ವಲ್ಪ ಕೊಂಬ್ ಕ್ರಾಸ್ ಆಗೈತೆ, ಬಿಟ್ರೆ ಮರಿ ಚೆನ್ನಾಗೈತಿ. ಇಪ್ಪತ್ತ್ಮೂರು ಸಾವಿರ ಹೇಳ್ತಾರಂತೆ. ಇಲ್ಲಿ ಮರಿ ಪಾಡದ ನೋಡ್ರಿ, ಜವಳ ಮರಿ. ಏನು ಹೇಳ್ತೀರಿ ನಾ ರೇಟ್ ಇವು? ಚೆನ್ನಾಗದ. ಏನು ಹೇಳ್ತೀರಿ ನಾ ರೇಟ್? ಇವಣ್ಣ ವ್ಯಾಪಾರ ಮಾಡ್ತಾನೆ, ಭಾಳ ಸಂತೆ ಕಾಣ್ತಾನೆ.
ಕಂಬಲ್ಲ ನಾವು.
ಒಂದೊಂದಕ್ಕೆ ಇಪ್ಪತ್ತೆರಡುವರೆ ಸಾವಿರ ಹೇಳ್ತಾರ. ಹಾಂ, ಇಪ್ಪತ್ತೆರಡುವರೆ ಸಾವಿರ ಹೇಳ್ತಾರ ಒಂದೊಂದು. ಹಬ್ಬಕ್ಕೆ ಕೊಯ್ಯಾಕ ಅದಾವ ನೋಡ್ರಿ ಇಲ್ಲಿ, ಹಬ್ಬ ಜಾತ್ರೆ ಮಾಡಾಕ ಎಲ್ಲ ಟಗರ್ ಮರಿಗಳು ಅದಾವ. ಅವರು ಫೋನ್ಯಾಗ ಮಾತಾಡ್ತಾರಲ್ಲ. ಈ ಸಲ ಯಾಕ ಭಾಳ ಕಮ್ಮಿ ಕೊಟ್ಟೆವು, ಇಪ್ಪತ್ತು ಇಪ್ಪತ್ತೈದು ಟಗರ್ ಹಾಕ್ಯಂಬರಾರ. ಇವು ಒಂದು ಎಂಟೇನ ಹತ್ತದಾವ ಅಷ್ಟೇ.
ಅಣ್ಣ ಏನು ಹೇಳ್ತೀವಿ ರೇಟ್? ಎರಡು ಜೋಡಿ ನಲ್ವತ್ತೆಂಟು ಸಾವಿರ ಹೇಳ್ತಾರ. ಹದಿನೆಂಟು ಸಾವಿರ ಹೇಳ.
ಹಾಂ ಸರ್.
ಹಾಂ, ನಾಲ್ಕು ಬೇಕು, ನೀನು ಬೇಕು ಜೊತೆಗೆ.
ನಾಲ್ಕು ಎಪ್ಪತ್ತೆರಡು ಸಾವಿರ ಕೊಡಪ್ಪ.
ನಾಲ್ಕಕ್ಕೆ ನಾಲ್ಕು ಎಪ್ಪತ್ತೆರಡು ಸಾವಿರ.
ಇದು ಎರಡಲ್ಲಾಗೈತಪ್ಪ.
ಇದು ಎರಡಲ್ಲ, ಇದು ನಾಲ್ಕಲ್ಲ. ಇದು ಮರಿ ಕುರಿ.
ಇದು ಮರೆ ಕುರಿ ಅಣ್ಣ. ಇದು ಇದು ಎರಡಲ್ಲ.
ಇಲ್ಲೇ ಮರಿ ಪಾಡದ ನೋಡ್ರಿ, ಮುಗ್ದವೇನ ಗಡಬಚ್ಚಾರ. ಓ ನಿಮ್ಮವ ಏನು ಹೇಳ್ತೀರಿ ರೇಟ್? ರೇಟ್ ಏನು?
ಹನ್ನೊಂದು.
ಹನ್ನೊಂದು ಸಾವಿರ ಹೇಳ್ತಾರ.
ಇವು ಮುಗ್ದಾವಣ, ಇದು ಮುಗ್ದತಿ, ಅದ ಮುಗ್ದತಿ, ಇವೆರಡು ಅವೆರಡು.
ಅವೆರಡು ಸೋಲ್ಡ್ ಔಟ್ ಆಗ್ಯಾವ ನೋಡ್ರಿ. ಹನ್ನೊಂದು ಸಾವಿರ ಹೇಳ್ತಾರ. ಅವು ಅವು ಹೆಂಗೆ ಮುಗ್ದಾವು?
ಅದಿದ ಇದು ಮುಗ್ದತಣ.
ಹಾಂ, ಹೆಂಗೆ ಮುಗ್ದಾವು?
ಇವು ಹನ್ನೆರಡು ಹನ್ನೆರಡು ಅಲ್ಲ, ಹನ್ನೊಂದುವರೆ ಹಂಗೆ ಮುಗ್ದ.
ಹನ್ನೊಂದುವರೆ ಹಂಗೆ ಮುಗ್ದಾವ ಅಂದ್ ನೋಡ್ರಿ ಅವು. ಶೆಡ್ನಾಗ ಸಾಕ ಆಡುಗಳು ಬಂದಾವ ನೋಡ್ರಿ. ತಾತ ಏನು ಹೇಳ್ತೀರಿ ರೇಟ್ ಆಡುಗಳಿಗೆ ಅಷ್ಟಕ್ಕೆ?
ಯಾಕಪ್ಪ ಹೇಗೆ ಹತ್ರ ಬತ್ತ ಮಾಡಿ
ವಿಡಿಯೋ ಮಾಡಾಕ ಬೇಡ. ಏನು ಹೇಳ್ತೀರಿ?
ಇವ ಹತ್ತು ಸಾವಿರದಂಗೆ ಅದು ಹತ್ತು ಸಾವಿರದಂಗೆ
ಹಾಂ ಹಾಂ ಹತ್ತು ಸಾವಿರದಂಗೆ ಹೇಳ್ತಾರ. ಶೆಡ್ನಾಳವ ಇವು ಏನ ಇವ್ರ ಕಾದಾರವ ಮೇಯವ?
ಮೇವು
ಜಾತಿ ಆಡದ ನೋಡ್ರಿ, ಚೆನ್ನಾಗದಾವೆಲ್ಲ.
ಎಲ್ಲ ನಾಲ್ಕಲ್ಲು.
ಜಾಲ್ಮರಿ ಐತ್ ನೋಡ್ರಿ. ಅಣ್ಣ ಏನು ಹೇಳ್ತೀರಿ ರೇಟ್ ಇದಕ್ಕೆ?
ಇದಕ್ಕೆ ಇಪ್ಪತ್ತೆರಡಪ್ಪ.
ಅಲ್ಲ ಎರಡು ಅಲ್ಲ ಇಪ್ಪತ್ತೆರಡು ಸಾವಿರ ಹೇಳ್ತಾರ. ಅದೇನು ಹೇಳ್ತೇನೆ? ಹದಿನೆಂಟುವರೆ. ಇದು ಅಲ್ಲ ಹಚ್ಚೈತಣ್ಣ? ಇದು ಎರಡು ಅಲ್ಲ ಅನ್ನೋರಿ. ಇದಕ್ಕಿನ್ನ ಅದು ಚೆನ್ನಾಗೈತಿ. ನಮ್ಮ ಸಿದ್ದಣ್ಣಾರ ಅಣ್ಣ ಅಂತಾರ. ಹಾಂ, ನೀನೇ ಹೇಳ್ಬೇಡ ಅಣ್ಣ.
ಜಗದೀಶ್ ಅಂತ ರಾಣೆಬೆನ್ನೂರು ಜೂಜಿನ ಕುರಿ ಭಾಳ ಇರ್ತಾವ ಅವ್ರ ಹತ್ರ.
ಜೂಜಿನ್ ಕುರಿ. ಹಾಂ, ನಂಬರ್ ಕೊಟ್ಟಿದ್ರಣ್ಣ ಒಂದ್ಸಲಿ. ಹಾಂ ಹಾಂ ಇವ್ರು ಹಾಂ ಅಳಸಬಾಳಾರ.
ಇವರು ಅಳಸ್ಬಾಳರು.
ಇವ್ರು ನಮ್ಮ ಸಿದ್ದಣ್ಣ ನೋಡ್ರಿ.
ಟಾಟಾ ಕೊಡ್ತಾರ ಇವ್ರು.
ಹಾಂ ಹಾಂ ಹಾಂ
ರಾಣೆಬೆನ್ನೂರು, ಹರಿಹರ, ಹಾವೇರಿಗೆ ಬರ್ತಾರ ಒಮ್ಮೆ.
ಒಳ್ಳೊಳ್ಳೆ ವಿಡಿಯೋ ಮಾಡಿ ಹಾಕೋಕೆ.
ಹ್ಞೂನಣ್ಣ. ಸ್ಮೈಲ್ ಕಿಂಗ್ ಸಿದ್ದಣ್ಣ.
ಹ್ಮ್ ಅರಾನ ಕರೆ ಮಲ್ಕಿಂಗ್ ಬರೀ ಮಿಷಾಗ ಹಾಕ್ಬಿಡ್ತಾರ.
ಹಾಂ.
ಒಳಗ ನಗದ.
ಇಲ್ಲಿ ಎರಡು ಮರಿ ಅದ ನೋಡ್ರಿ. ಅಣ್ಣ, ಏನು ಹೇಳ್ತೀರಿ ರೇಟ್ ಇವ? ರೇಟ್ ಏನು ಹೇಳ್ತಿ?
ಅರವತ್ತಾರು ಕೊಂಡು.
ಅರವತ್ತೆರಡು ಸಾವಿರ ಹೇಳಕತ್ತಾರ ಜೋಡಿ. ಕಡೆಗೆ ಬಿಸಿಲಿರೋದಕ್ಕ ಇದು ಬ ಕ್ಲಿಯರ್ ಕಾಣಲ್ಲ. ಇಲ್ಲಿ ಒಂದ್ ಎರಡು ಮರಿ ಪಾಡದ ನೋಡ್ರಿ. ಅಣ್ಣ, ಏನು ಹೇಳ್ತಿ ರೇಟ್? ಏನ ಮೂವ?
ರೇಟ ಎಂಟು ಸಾವಿರಕ್ಕೊಂದು ಹೇಳ್ತಾನೆ.
ಹಾಂ, ನೀನು ಬರ್ತೀಯ ಮೆಸಾಕ?
ನಾನು ಗಂಡ್ಮಗ.
ಏ ಏನು ಹೇಳ್ದೆ ಅಣ್ಣ ರೇಟ್?
ಯಾರು ಗಂಡ್ಮಗ?
ಹಾಂ, ಅರವತ್ತಾರು, ನಲ್ವತ್ತಾರು.
ಯಾರು ಆ ಹೇಳಿಲ್ಲ. ಹೆಂಗ್ಸು ನೀನು ಗಂಡ್ಮಗ ಅಂತ.
ಕರೆಕ್ಟ್ ಹೇಳಿದ್ ನೋಡಣ್ಣ ನೀನು, ಕರೆಕ್ಟ್ ಹೇಳಿದ್.
ಹೆಂಗ್ಸೇನು?
ಇಲ್ಲಿ ಎಳಗಿರಿ ಪಾಡದ ನೋಡಿ ಅಳಾರಿಗೆ. ಅಣ್ಣ, ಏನು ಹೇಳ್ತೀವಿ ರೇಟ್?
ಇವು ಹದಿನೆಂಟುವರೆಯಪ್ಪ.
ಹದಿನೆಂಟುವರೆ ಆಳಾರಿಗೆ. ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡಕತ್ತೀರಿ, subscrib ಮಾಡ್ಕ್ಯಾರಿ, ಹಂಗೆ ಲೈಕ್ನು ಮಾಡ್ರಿ. ಇವತ್ತಿನ ವಿಡಿಯೋ ಹೆಂಗಿತ್ತಂತ ಕಮೆಂಟ್ನು ಹಾಕ್ರಿ. ಸೊ ನೆಕ್ಸ್ಟ್ ವಿಡಿಯೋ ಸಿಗೋಣ. Thank you.